ದೇವಸ್ಥಾನದ ಪ್ರಸಾದಕ್ಕೆ ಅಶುದ್ಧ ಮಾಡ್ತಾರಂತೇಳಿದ್ರೆ ನಮ್ಮ ಪರಿಸ್ಥಿತಿ ಎಲ್ಲಿ ತನಕ ಬಂದಿದೆ ಅಂತ. ನಾವು ಭಕ್ತಿಯಿಂದ ವ್ರತ ಇಟ್ಕೊಂಡು ದೇವಸ್ಥಾನಕ್ಕೆ ಹೋಗ್ತೇವೆ. ಭಕ್ತಿಯಿಂದ ವ್ರತ ಇಟ್ಕೊಂಡು ಎಷ್ಟೋ ಮಂದಿ ಎಷ್ಟೋ ತಿಂಗಳುಗಳ ಕಾಲ ಮಾಂಸಾಹಾರವನ್ನು ತ್ಯಜಿಸಿ, ಮದ್ಯವನ್ನು ತ್ಯಜಿಸಿ ಆ ದೇವಸ್ಥಾನಕ್ಕೆ ಹೋಗುವಾಗ ಅಷ್ಟು ಪವಿತ್ರವಾಗಿರಬೇಕು. ಅಥವಾ ಕೆಲವು ಪುಣ್ಯಕ್ಷೇತ್ರಗಳು ಬಹಳ ಪ್ರಸಿದ್ಧಿ ಪಡೆದಿದೆ ಅಂತೇಳಿ ವ್ರತವನ್ನು ಇಟ್ಕೊಂಡು ಹೋಗ್ತೇವೆ. ಅಷ್ಟು ವ್ರತವನ್ನು ಇಟ್ಕೊಂಡು ಹೋಗಿ ನಾವೊಂದು ತಿನ್ನುದಂತೇಳಿದ್ರೆ ಅಲ್ಲಿ ಹೋಗಿ ಒಂದು ಪ್ರಸಾದ ತಿಂದು ದೇವಸ್ಥಾನಕ್ಕೆ ಹೋದೆವು ಅಂತ ತೃಪ್ತಿ ಬರ್ತೇವೆ. ಅದೇ ಕೆಲವು ದೇವಸ್ಥಾನಗಳ ಪ್ರಸಾದ ಎಷ್ಟು ಪವಿತ್ರತೆ ಇದೆ ಅಂತೇಳಿ ನಾವು ಅಲ್ಲಿದ್ದು ಪ್ರಸಾದವಂತೇಳಿ ಚಪ್ಪಲ್ ತೆಗೆದು ತಿನ್ನುವವರು ಕೂಡ ಇದ್ದಾರೆ. ಚಪ್ಪಲ್ ಕಾಲಿಗೆ ಹಾಕಿದನ್ನು ತೆಗೆದು ಭಕ್ತಿಯಿಂದ ಕೈ ಮುಗಿದು ತಿನ್ನುವವರು ಎಷ್ಟೋ ಮಂದಿ ಇದ್ದಾರೆ. ಅಷ್ಟು ಭಕ್ತಿ, ಅಷ್ಟು ನಂಬಿಕೆ. ಇದನ್ನೇ ಇವರು ಅಶುದ್ಧ ಮಾಡಿ ದುಡ್ಡು ಮಾಡ್ಲಿಕ್ಕೆ ಹೊರಟ್ರೆ ಪರಿಸ್ಥಿತಿ ಎಲ್ಲಿ ತನಕ ತಲುಪಿದೆ ಅಂತ. ನಮ್ಮ ಭಾರತದ ಪರಿಸ್ಥಿತಿ ಯಾವ ರೀತಿಯಾಗಿದೆ ಅಂತ ಹೇಳಿದ್ರೆ, ನಾವು ತಿನ್ನುವಂತಹ ಆಹಾರ ಪದಾರ್ಥಗಳಿಗೆ ಗ್ಯಾರಂಟಿ ಇಲ್ಲ. ಆಹಾರ ಪದಾರ್ಥಗಳಿಗೆ ಗ್ಯಾರಂಟಿ ಇಲ್ಲ, ಬೇಡದ ವಸ್ತುಗಳಿಗೆ ಗ್ಯಾರಂಟಿ. ಎಲ್ಲ ಕಲಬೆರಕೆಗಳು, ಎಣ್ಣೆಯಿಂದ ಹಿಡಿದು ಮಸಾಲ ಪುಡಿಯಿಂದ ಹಿಡಿದು ಇವತ್ತು ದೇವರ ಪ್ರಸಾದ ತನಕ ಕಲಬೆರಕೆ ಆಗಿದೆ. ದೇವರು ಮತ್ತೆ ನಮ್ಮನ್ನು ಜೀವಂತವಾಗಿ ಇರಿಸ್ತಾನೆ, ಆಯುಷ್ಯ ಕಡಿಮೆ ಆಗ್ತಾ ಹೋಗ್ತಾ ಇದೆ. ಸೊ ಕೆಲವರು ಅದರಲ್ಲಿ ಹೇಳಲಿಕ್ಕುಂಟು ಏನಂದ್ರೆ, ದೇವರಿದ್ದಾರ ನೋಡಿ, ದೇವರಿರ್ತಿದ್ರೆ ಆ ಪ್ರಸಾದವನ್ನು ಹಾಳಾಗುವುದನ್ನು ಸರಿ ಮಾಡ್ತಾ ಇದ್ರು, ಈ ರೀತಿ ಆಗ್ಲಿಕ್ಕೆ ಬಿಡ್ತಿರ್ಲಿಲ್ಲ ಅಂತ. ದೇವರಿದ್ದಾರ ದೇವರಿದ್ದಾರ ಕೇಳುವವರಿಗೆ ಪ್ರತಿ ಸಲ ನಾನು ಕೇಳುದು ಒಂದೇ ಪ್ರಶ್ನೆ. ಈಗ ನಿಮ್ಮ ಅಪ್ಪ ಇದ್ದಾರೆ, ನಿಮ್ಮ ಅಜ್ಜ ಇದ್ದಾರೆ, ನಿಮ್ಮ ಅಜ್ಜನ ಅಪ್ಪನ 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 ಅಪ್ಪ ಯಾರಂತ ನಿಮ್ಗೆ ಗೊತ್ತಿಲ್ಲ, ನೀವೇ ಅವರನ್ನು ನೋಡಿಲ್ಲ, ಅವರನ್ನು ನೀವೇ ನೋಡಿಲ್ಲ ಅಂತ ಹೇಳಿದ್ಮೇಲೆ ಆ ದೇವರನ್ನು ನೋಡ್ಲಿಕ್ಕೆ ಸಾಧ್ಯವಂತ ಸ್ವಲ್ಪ ಯೋಚಿಸ್ಕೊಳ್ಳಿ. ನಿಮ್ಮ ಕುಟುಂಬದ ಹಿರಿಯರನ್ನೇ ನೀವು ನೋಡ್ಲಿಲ್ಲ ಅಂತ ಹೇಳಿದ್ರೆ ನೀವು ಭೂಮಿಯ ಮೇಲಿಂದ ಉದುರಿದಂತಲ್ಲ. ಇದು ಈ ಪ್ರಸಾದದ ವಿಷಯದಲ್ಲಿ ಕೆಲವರು ಹೇಳಿದಾಗೆ ದೇವರಿದ್ದಾರೆ ಅಂತ ಹೇಳಿದವರಿಗೆ ಹೇಳ್ತಾ ಇರೋದು, ನೀವು ಮೇಲಿಂದ ಉದುರಿದಲ್ಲ, ನೀವು ಕೂಡ ಹುಟ್ಟಿ ಬಂದದ್ದು. ಸೊ ದೇವರು ಯಾಕೆ ಮೌನ ಇದ್ದಾನೆ ಅಂತ ಹೇಳಿದ್ರೆ, ನಾವು ಮಾಡುವ ಕರ್ಮಗಳು, ಒಂದು ಪವಿತ್ರ ಜನ್ಮ ಕೊಟ್ಟಿದ್ದಾನೆ, ನಾವು ಹಾಳು ಮಾಡ್ತಾ ಇದ್ದೇವೆ. ಮನುಷ್ಯ ಜನ್ಮದ ಅಂತ್ಯ ಅಂತಲೇ ಹೇಳ್ಬೋದು. ಇದೇ ರೀತಿ ಮುಂದುವರಿದ್ರೆ ಮುಂದೊಂದು ದಿವಸ ಮನುಷ್ಯ ಜನ್ಮ ಅಂತ್ಯ ಆಗ್ತದೆ. ಯಾಕಂತ ಹೇಳಿ ದುಡ್ಡಿಗೋಸ್ಕರ ಮನುಷ್ಯ ಈ ರೀತಿಯ ಕೆಟ್ಟ ಮಟ್ಟಕ್ಕೆ ಇಳಿಯುವಲ್ಲಿ ತನಕ ಬಂದಿದೆ.